Hi, good afternoon everyone. ನಾನಿವತ್ತು ಪುತ್ತೂರು ತಾಲೂಕಿನ ಆರ್ಯಾಪು ಗ್ರಾಮದಲ್ಲಿರುವ ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೇನೆ. ಪುತ್ತೂರಿನಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಉಂಟು. ಈ ದೇವಸ್ಥಾನದ್ದು ಏಪ್ರಿಲ್ 21ರಿಂದ 28ರ ತನಕ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ನಾವು ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭ ಬ್ರಹ್ಮಕಲಶದ ಪೂರ್ವ ತಯಾರಿ ಕೆಲಸಗಳು ಭರದಿಂದ ಸಾಗ್ತಾ ಇತ್ತು. ನೋಡ್ಬೋದು, ದೇವಾಲಯದ ದಾರಿಯುದ್ದಕ್ಕೂ ಈ ರೀತಿಯಾಗಿ ವಿದ್ಯುತ್ ದೀಪಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ.
Hi, good afternoon everyone. ನಾನಿವತ್ತು ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೇನೆ. ಏಪ್ರಿಲ್ 21ರಿಂದ ಏಪ್ರಿಲ್ 28ರ ತನಕ ಈ ದೇವಾಲಯದ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ನೋಡ್ಬೋದು, ಎಲ್ಲ ತಯಾರಿಗಳು ನಡೀತಾ ಉಂಟು. ಜೀರ್ಣೋದ್ಧಾರದ ಕೆಲಸವನ್ನು ನೋಡಿಕೊಂಡು ನಾವು ಬರುವ. ಸುಮಾರು 3000 ವರ್ಷಗಳ ಇತಿಹಾಸ ಇರುವಂತಹ ಕಾರ್ಪಾಡಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದು.
ದೇವಾಲಯದ ಎದುರು ಭಾಗದಲ್ಲಿ ನಾವು ಸುಂದರವಾದ ಅಡಿಕೆ ತೋಟವನ್ನು ಕಾಣಬಹುದು. ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವದ ಪೂರ್ವ ತಯಾರಿ ಕೆಲಸಗಳು ನಡೀತಾ ಇತ್ತು. ಇದೊಂದು ದೇವಾಲಯದ ಎದುರು ಕಟ್ಟೆ. ಇದು ದೇವಾಲಯದ ಹಿಂಭಾಗದಲ್ಲಿರುವ ನಾಗದೇವರ ಗುಡಿ. ದೇವಾಲಯದ ಹಿಂಭಾಗದ ಆವರಣ ಗೋಡೆಯಲ್ಲಿ ದೇವಾಲಯದ ಚಿತ್ರಸಹಿತ ವಿವರವನ್ನು ಈ ರೀತಿಯಾಗಿ ಹಾಕಿದ್ದಾರೆ, ನೋಡ್ಬೋದು. ನಾವು ದೇವಾಲಯ ತಲುಪಿದಾಗ ಮಧ್ಯಾಹ್ನ 3:30 ಗಂಟೆ ಆದ ಕಾರಣ ನಮಗೆ ದೇವರ ದರ್ಶನ ಮಾಡಲಿಕ್ಕೆ ಆಗಲಿಲ್ಲ. ಇದು ದೇವಾಲಯದ ಮುಖ್ಯ ದ್ವಾರ. ಮುಖ್ಯ ದ್ವಾರದ ಮೇಲೆ ಈ ರೀತಿಯಾಗಿ ಮರದ ಸುಂದರವಾದ ಕೆತ್ತನೆಗಳನ್ನು ಮಾಡಿದ್ದಾರೆ, ನೋಡ್ಬೋದು ನೀವಿಲ್ಲಿ. ಇದು ದೇವರ ಗರ್ಭಗೃಹದ ಒಳಭಾಗ. ಇಲ್ಲಿ ಅಲಂಕಾರಕ್ಕೆ ಬೇಕಾದ ಹೂವನ್ನ ಜೋಡಿಸಿಕೊಂಡು ಇಟ್ಟಿದ್ರು.
ನೋಡಿದ್ರಲ್ಲ, ಇದೇ ದೇವಸ್ಥಾನ. ಇವತ್ತು ನಾನು ಮಾಡಿದಂತಹ ಕಾರ್ಪಾಡಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೂ ನೀವು ಕೂಡ ಸುಬ್ರಹ್ಮಣ್ಯನ ಸನ್ನಿಧಿಗೆ ಬಂದು ಸುಬ್ರಹ್ಮಣ್ಯ ದೇವರ ಕೃಪೆಗೆ ಪಾತ್ರರಾಗಿರಿ.